ಹಲೋ, ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome back to Shobhavenkat vlogs Kannada. ಬನ್ನಿ, ಮಹಾಶಿವರಾತ್ರಿಯ ಮಹತ್ವ ಮತ್ತು ಆಚರಣೆ ಬಗ್ಗೆ ತಿಳಿಯೋಣ. ಹಿಂದೂ ಧರ್ಮದ ಪ್ರಕಾರ ಪ್ರಮುಖ ಹಬ್ಬಗಳಲ್ಲಿ ಮಹಾಶಿವರಾತ್ರಿ ಹಬ್ಬ ಕೂಡ ಒಂದು. ಶಿವ ಮತ್ತು ಪಾರ್ವತಿಯ ಗೌರವಾರ್ಥವಾಗಿ ಆಚರಿಸಲ್ಪಡುತ್ತದೆ. ಈ ದಿನವು ಹಿಂದೂಗಳಲ್ಲಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಪೌರಾಣಿಕ ಕಥೆಗಳ ಪ್ರಕಾರ ಈ ದಿನದಂದು ಶಿವ ಮತ್ತು ಪಾರ್ವತಿಯ ಸಮ್ಮಿಲನವಾಯಿತೆಂದು ಹೇಳಲಾಗಿದೆ. ಪುರುಷ ಮತ್ತು ಸ್ತ್ರೀ ಶಕ್ತಿಗಳ ನಡುವಿನ ಸಾಮರಸ್ಯವನ್ನು ಸಂಕೇತಿಸಿದೆ. ಮಹಾಶಿವರಾತ್ರಿಯ ಪೂಜಾ ವಿಧಾನವನ್ನು ತಿಳಿಯೋಣ. ಈ ದಿನ ಮುಂಜಾನೆ ಭಕ್ತರು ಬೇಗ ಎದ್ದು ಸ್ನಾನ ಇತ್ಯಾದಿಗಳನ್ನು ಮಾಡಿ ಶುದ್ಧರಾಗಿ ಸ್ವಚ್ಛವಾದ ಬಟ್ಟೆಯನ್ನು ಧರಿಸಬೇಕು. ಮನೆಯಲ್ಲಿ ಶಿವನ ವಿಗ್ರಹ, ಶಿವಲಿಂಗ ಫೋಟೋವನ್ನು ದೇವರ ಕೋಣೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಜೇನುತುಪ್ಪ, ಹಾಲು, ನೀರು, ಬಿಲ್ವಪತ್ರೆಯನ್ನು ಅರ್ಪಿಸಿ ಮನೆಯಲ್ಲಿ ಶಿವನನ್ನು ಪೂಜಿಸಲು ಸಾಧ್ಯವಾಗದಿದ್ದರೆ ಇತರ ಹತ್ತಿರದ ದೇವಾಲಯಕ್ಕೆ ಹೋಗಿ ಶಿವಪೂಜೆ ಕೂಡ ಮಾಡಬಹುದು. ಈ ದಿನ ಪೂರ್ತಿ ಶಿವನಾಮ, ಶಿವಸ್ತೋತ್ರ, ಓಂ ನಮಃ ಶಿವಾಯ ಮಂತ್ರಗಳು ಸೇರಿದಂತೆ ಇನ್ನಿತರ ಶಿವಮಂತ್ರಗಳನ್ನು ಪಠಿಸಲು ಸಂಜೆ ಭಕ್ತರು ಶಿವಪೂಜೆ ಮಾಡುವ ಸಂಜೆಯ ಸಮಯದ ಮೊದಲು ಎರಡನೇ ಸ್ನಾನ ಮಾಡುತ್ತಾರೆ. ಪೂಜೆಯ ಸಾಮಾನ್ಯವಾಗಿ ರಾತ್ರಿಯಲ್ಲಿ ಮಾಡಲಾಗುತ್ತದೆ. ನಾಲ್ಕು ಪೂಜೆಯನ್ನು ಮಾಡಲಾಗುತ್ತದೆ. ಈ ದಿನ ಉಪವಾಸ ವ್ರತ ಮಾಡಿದವರು ಮರುದಿನ ಬೆಳಗ್ಗೆ ಸ್ನಾನ ಮಾಡಿ ನಂತರ ಉಪವಾಸವನ್ನು ಕೊನೆಗೊಳಿಸುತ್ತಾರೆ. ಮಹಾಶಿವರಾತ್ರಿಯ ಇತಿಹಾಸ ತಿಳಿಯೋಣ. ಮಹಾಶಿವರಾತ್ರಿ ಹಬ್ಬ ಸಂಬಂಧಿಸಿದಂತೆ ಅನೇಕ ದಂತಕಥೆಗಳು, ಪುರಾಣಗಳು ಮತ್ತು ಸಣ್ಣ ಪುಟ್ಟ ಕಥೆಗಳು ಕೂಡ ಇವೆ. ಒಂದು ಅತ್ಯಂತ ಜನಪ್ರಿಯ ನಂಬಿಕೆ ಪ್ರಕಾರ ಮಹಾಶಿವರಾತ್ರಿ ಹಬ್ಬವು ಶಿವ ಮತ್ತು ಪಾರ್ವತಿ ದೇವಿಯ ವಿವಾಹದ ಪವಿತ್ರ ರಾತ್ರಿ ಎಂದು ಸೂಚಿಸುತ್ತದೆ. ಸಂಗಾತಿಯನ್ನಾಗಿ ಪಡೆದರು. ಇನ್ನೊಂದು ಕಥೆಯ ಪ್ರಕಾರ ಶಿವನು ತಾಂಡವ ನೃತ್ಯವನ್ನು ಮಾಡಿದ ರಾತ್ರಿಯಂದು ಶಿವನು ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶದ ವಿಶ್ವ ನೃತ್ಯವಾದ ತಾಂಡವ ನೃತ್ಯವನ್ನು ಈ ರಾತ್ರಿಯಂದು ಮಾಡಿದನೆಂದು ನಂಬಲಾಗಿದೆ. ಆದ್ದರಿಂದ ರಾತ್ರಿಯಿಡೀ ಪ್ರಾರ್ಥನೆ ಪೂಜೆಯಿಂದ ಶಿವಭಕ್ತರು ಪೂಜಿಸುತ್ತಾರೆ. ಹಾಗೆ ಜಪ ತಪ ರಾತ್ರಿ ವ್ರತಗಳನ್ನು ಸಹ ಮಾಡುತ್ತಾರೆ. ಬೆಳಿಗ್ಗೆಯಿಂದ ಉಪವಾಸದಿಂದ ಇದ್ದು ರಾತ್ರಿ ಪೂರ ಜಾಗರಣೆ ಕೂಡ ಮಾಡುತ್ತಾರೆ. ಹತ್ತಿರದ ದೇವಾಲಯಗಳಿಗೆ ಹೋಗಿ ಪೂಜೆ ಪುನಸ್ಕಾರ ಜಪಗಳನ್ನು ಸಹ ಮಾಡುತ್ತಾರೆ. ಇಂದು ತುಂಬ ಶುಭ ದಿನ ಎಂದು ಹೇಳಬಹುದು.
ಈ ದಿನ ಶಿವನು ಸಮುದ್ರ ಮಂಥನದಿಂದ ಹೊರಬಂದ ಹಾಲಾಹಲ ವಿಷವನ್ನು ಸೇವಿಸಿದ್ದನು ಎಂದು ಹೇಳಲಾಗಿದೆ. ಈ ವಿಷವು ಎಷ್ಟು ಪರಿಣಾಮಕಾರಿ ಎಂದರೆ ಇಡೀ ವಿಶ್ವವನ್ನೇ ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿತ್ತು. ಹಾಗಾಗಿ ಶಿವನು ಆ ವಿಷವನ್ನು ತಾನೇ ಸೇವಿಸುವ ಮೂಲಕ ಬ್ರಹ್ಮಾಂಡವನ್ನು ಕಾಪಾಡಿ ನೀಲಕಂಠ ಎಂಬ ಹೆಸರನ್ನು ಪಡೆದನು ಎಂದು
ಹೇಳಲಾಗಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you for watching.